ಸೈಯದ್ ನದಾಫ್ ಸಾರಥ್ಯದಲ್ಲಿ PRAJA CHAKRA ಸುದ್ದಿವಾಹಿನಿ. ಕೃಷ್ಣಾ ಕಣಿವೆಯಲ್ಲಿ ಕಣ್ಣು ಸೆಳೆದ ಕಿಲಾರಿ ಹೋರಿಗಳ ಝಲಕ್ ಬೂದಿಹಾಳ ಶ್ರೀ ಫಕೀರೇಶ್ವರನ ಜಾತ್ರೆಯಲ್ಲಿ ರಾಸುಗಳಿಗೆ ಭಾರೀ ಕಾಸು. ಹೌದು, ಬೀಳಗಿ ತಾಲೂಕಿನ ಬೂದಿಹಾಳ ಎಸ್ಜಿಯ ಫಕೀರೇಶ್ವರನ ಜಾತ್ರೆ ಅಂಗವಾಗಿ ನಡೆದ ಜಾನುವಾರುಗಳ ಮಾರಾಟ ಹಾಗೂ ಪ್ರದರ್ಶನ ಕೃಷ್ಣಾ ಕಣಿವೆಯಲ್ಲಿ ಗಮನ ಸೆಳೆಯಿತು. ಜಿಲ್ಲೆ ಸೇರಿದಂತೆ ನಾನಾ ಭಾಗಗಳಿಂದ ಆಗಮಿಸಿದ ಸಹಸ್ರಾರು ಜಾನುವಾರುಗಳಲ್ಲಿ ಹಳ್ಳಿಗಾಡಿನ ಕಿಲಾರಿ ತಳಿ ಹೋರಿಗಳನ್ನು ಮತ್ತೊಮ್ಮೆ ನೋಡಬೇಕು ಎನಿಸಬೇಕೆಂತಿತ್ತು. ಶ್ರೀಮಠದ ಸುಮಾರು ಐವತ್ತಕ್ಕಿಂತ ಅಧಿಕ ವಿಶಾಲವಾದ ಎಕರೆ ಭೂಮಿಯಲ್ಲಿ ನಾನಾ ಭಾಗಗಳಿಂದ ಆಗಮಿಸಿದ ಜಾನುವಾರುಗಳು ಸಾಲು ಸಾಲು ಸರದಿಯಲ್ಲಿ ನಿಲ್ಲಿಸಿದರು. ಕೆಲವರು ಪ್ರಶಸ್ತಿಗೆ ಹೋರಿಗಳನ್ನು ಬೆಳೆಸಿ ತಂದಿದ್ರೆ ಇನ್ನು ಕೆಲವರು ಮಾರಾಟಕ್ಕಾಗಿ ತಂದಿದ್ದು ಕಂಡು ಬಂದಿತು. ಜಾತ್ರೆಯಲ್ಲಿ ಮಾರುವ ಕೊಳ್ಳುವ ಜಾನುವಾರುಗಳಿಗೆ ಗೆಜ್ಜೆ ರಿಬ್ಬನ್ನು ನಾನಾ ವಸ್ತುಗಳಿಂದ ಅಲಂಕಾರ ಮಾಡಿದರು. ಜಾತ್ರೆಯ ಆರಂಭಿಕ ದಿನದಂದು ನಾನಾ ವಾಹನಗಳಲ್ಲಿ ಜಾನುವಾರುಗಳನ್ನು ತೆಗೆದುಕೊಂಡು ಬರುತ್ತಿದ್ದರಿಂದ ಸಂಚಾರ ಕೂಡ ಹೆಚ್ಚಾಗಿತ್ತು. ಜಾತ್ರೆಯಲ್ಲಿ ಯಾವ ರಾಸುಗಳಿಗೆ ತೊಂದರೆ ಆಗದಂತೆ ವೈದ್ಯಕೀಯ ನೆರವು, ನೀರಿನ ವ್ಯವಸ್ಥೆ, ಬೆಳಕಿನ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಅಂತಿಮ ದಿನದಂದು ನಾನಾ ಹುಲ್ಲುಗಳ ನಾನಾ ಜಾತಿಯ ರಾಸುಗಳಿಗೆ ಬಹುಮಾನ ಹಾಗೂ ಪ್ರಶಸ್ತಿಗಳನ್ನು ಕೂಡ ವಿತರಿಸಲಾಯಿತು. ಹೀಗಾಗಿ ಬೀಳಗಿ ತಾಲೂಕಿನ ಕೃಷ್ಣಾ ಕಣಿವೆಯ ಬೂದಿಹಾಳ ಎಸ್ಜಿಯ ಶ್ರೀ ಫಕೀರೇಶ್ವರನ ಜಾನುವಾರುಗಳ ಮಾರಾಟ ಮತ್ತು ಪ್ರದರ್ಶನ ಜಾತ್ರೆ ಪ್ರತಿ ವರ್ಷಕ್ಕಿಂತ ಈ ವರ್ಷವೂ ಕೂಡ ರಂಗೇರಿತ್ತು. ಹನುಮಂತ ಬುರ್ಲಿ, PRAJA CHAKRA news, Bagalkot.
Budihal S G ಗ್ರಾಮದಲ್ಲಿ ಸುಕ್ಷೇತ್ರ ಫಕೀರೇಶ್ವರ ಜಾತ್ರಾ ನಿಮಿತ್ತವಾಗಿ ಇವತ್ತಿನ ಈ ದನಗಳ ಪ್ರದರ್ಶನ ಕಾರ್ಯಕ್ರಮದಲ್ಲಿ ನಮ್ಮ ಗ್ರಾಮ ಪಂಚಾಯಿತಿಯ ಹಾಗೂ ಈ ಮಠದ ಸದ್ಭಕ್ತ ಎಲ್ಲ ಹಿರಿಯರು, ಗ್ರಾಮದ ಹಿರಿಯರು ಎಲ್ಲರೂ ಸೇರಿ ಜಾತ್ರೆ ಎಲ್ಲ ವ್ಯವಸ್ಥೆ, ನೀರಿಂದಿರ್ಬೋದು, ಲೈಟ್ ವ್ಯವಸ್ಥೆ ಇರ್ಬೋದು, ಎಲ್ಲ ರೀತಿ ಸಹಾಯ ಸಹಕಾರವನ್ನು ನೀಡಿ ಈ ಜಾತ್ರೆಗೆ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು ನೋಡಿದ್ರೆ ಬಹಳ ಸಂತೋಷದ ಕ್ಷೇತ್ರ. ಯಾಕಂತಂದ್ರೆ ಈ ಫಕೀರೇಶ್ವರ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎಲ್ಲ ರೀತಿ ತೊಂದರೆ ಆಗ್ಲಾರ್ದಂತೆ ದನಗಳಿಗಿರ್ಬೋದು, ರೈತರಿಗಿರ್ಬೋದು, ಇಲ್ಲಿ ಬಂದಂಥ ಭಕ್ತಾದಿಗಳಿಗಿರ್ಬೋದು ಮತ್ತು ಎಲ್ಲ ಸೌಕರ್ಯಗಳನ್ನು ಒದಗಿಸಿಕೊಟ್ಟಿರ್ತಕ್ಕಂಥ ಪಂಚಾಯತಿ ಅವರಿಗೆ ಹಾಗೂ ವೆಟರ್ನರಿ ಇಲಾಖೆ ದ- ದನಗಳ ಡಾಕ್ಟರ್ ಸೌಕರ್ಯ ಇರ್ಬೋದು, ಎಲ್ಲ ರೀತಿ ಸೌಲಭ್ಯಗಳನ್ನು ಒದಗಿಸಿದ್ದಾರೆ. ಇಲ್ಲಿ ಹಲವಾರು ಗ್ರಾಮಗಳಿಂದ ಒಳ್ಳೊಳ್ಳೆ ಎತ್ತುಗಳನ್ನ ರೈತರ ಇವತ್ತಿನ ಈ ಪ್ರಶಸ್ತಿ ಸಂದರ್ಭದಲ್ಲಿ ನಮ್ಮ ವೆಟರ್ನರಿ ಇಲಾಖೆ ಹಾಗೂ ಎ ಪಿ ಎಂ ಸಿ ಅವರು ಹಾಗೂ ಗ್ರಾಮದ ಈ ಜಾತ್ರೆಯ ಕಮಿಟಿಯವರು ಎಲ್ಲ ಪ್ರಾಮಾಣಿಕವಾಗಿ ಆ, ಅರ್ಹತೆ ನೋಡಿಕೊಂಡು ಬಹುಮಾನಗಳನ್ನು ವಿತರಣೆ ಮಾಡಿದ್ದಾರೆ. ಇದಕ್ಕೆ ನಮ್ಮ ರೈತರ ಪರವಾಗಿ, ಬೀಳಗಿ ತಾಲೂಕಿನ ಪರವಾಗಿ ನಮಗೆ ಸ- ಬಹಳ ಸಂತೋಷ ಆಗಿದೆ ಅಂತ ಹೇಳಿ ಹೇಳುತ್ತಾ, ಈ ಫಕೀರೇಶ್ವರನ ಆಶೀರ್ವಾದದಿಂದ ಮಳೆ ಚೆನ್ನಾಗಿ ಆಗಿ ಇನ್ನೂ ರೈತರ ಮುಖದಲ್ಲಿ ಹಸು ನಗು ಬರಲಿ ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೇನೆ.